Jamkhandi ವಿಧಾನಸಭಾ ಚುನಾವಣೆಯಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಈ ಎರಡೂವರೆ ವರ್ಷ ಆಗ್ತಾ ಬಂತು. ಇವತ್ತು ಏನೂ ನಾವು ಅಭಿವೃದ್ಧಿಯನ್ನೇ ನೋಡ್ತಾ ಇಲ್ಲ. ಯಾಕೆ ನೋಡ್ತಾ ಇಲ್ಲ ಅಂದ್ರೆ, ನಮ್ಮ ಶಾಸಕರ ವಿಧಾನಸಭೆಯಲ್ಲಿ ಬೆಂಚ್ ಗುದ್ದಿ ಮಾತಾಡಬೇಕು. ಬೆಂಚ್ ಗುದ್ದಿ ಮಾತಾಡಿ ಅಲ್ಲಿ ಹೋಗಿ ಇದ್ದಂತ ಮಿನಿಸ್ಟರ್ಗಳನ್ನ ಫಾಲೋ ಅಪ್ ಮಾಡಿ ಅನುದಾನವನ್ನು ತರಬೇಕು. ಅದನ್ನು ನಮ್ಮ ಶಾಸಕರು ಮಾಡ್ತಾ ಇಲ್ಲ. ಹಿಂದೆ ನಮ್ಮ ಆನಂದ ನ್ಯಾಮಗೌಡ ಸಾಹೇಬ್ರಿದ್ದಾಗ, ಅವಾಗ ಬಿಜೆಪಿ ಸರ್ಕಾರ ಇತ್ತು ರಾಜ್ಯದಲ್ಲಿ. ನಮ್ಮ ಸಾಹೇಬ್ರು ಹೆಂಗ ಮಾತಾಡಕತ್ರ ಎರಡ್ ಸಾವಿರದ ಎರಡ್ ಎರಡ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ಒಳಗ first time M L A ಆಗಿ ಹೋದಂತವ್ರು ನಮ್ಮ ಶಾಸಕರ ಎಲ್ಲಾ ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರ ಮಾದರಿ ಆಗಿದ್ರು. ಹೆಂಗ ಅನುದಾನ ಬೆಂಚ್ ಗುದ್ದಿ ಮಾತಾಡಿ ಅನುದಾನವನ್ನು ತರ್ತಿದ್ರು, ಹಂಗ ಅನುದಾನ ತರುವಲ್ಲಿ ನಮ್ಮ ಈಗಿನ ಶಾಸಕರ ಜಗದೀಶ್ ಗುಡಗುಂಟಿ ಅವರು ವಿಫಲರಾಗಿದ್ದಾರಂತ ಸ್ಪಷ್ಟವಾಗಿ ಹೇಳಕ್ ಬಯಸ್ತೇನೆ. ಇವತ್ತು ಪರಿಸ್ಥಿತಿ ಏನಾಗತ್ತಪ್ಪ ಅಂದ್ರ, ಗ್ರಾಮೀಣ ಭಾಗದ ರೋಡ್ಗಳು, ನಗರ ಭಾಗದ ರೋಡ್ಗಳು, ನಮ್ಮ ಬಸವೇಶ್ವರ ಸರ್ಕಲ್ದಿಂದ ದೇಸಾಯಿ ವೃತ್ತದವರೆಗೆ ಇವತ್ತು ಏನಾಗೈತಪ್ಪ ಅಂದ್ರೆ, ಮಳೆಗಾಲದಲ್ಲಿ ಸಾಕಷ್ಟು ವೃದ್ಧಿಯರು, ವೃದ್ಧರು, ಯುವಕರು, ಶಾಲಾ ಹುಡುಗರು ಬಿದ್ದು ಕಾಲು ಮುರ್ಕೋತಾ ಇದ್ದಾವ, ಸಾಕಷ್ಟು ಅಪಘಾತಗಳಾಗಿದ್ದಾವ. ಇದಕ್ಕೆ ನೇರ ಹೊಣೆಗಾರರ ಜಗದೀಶ್ ಗುಡಗುಂಟಿ ಅವರಂತ ನಾನು ಹೇಳ ಬಯಸ್ತೇನೆ. ಎರಡನೇದಾಗಿ, ತಾವು ಕಾಲೇಜ್ ಹತ್ರ ತಮ್ಮ ಮನೆ ಮುಂದಿನ ರೋಡ್ ಮಾಡ್ಕೋತಾ ಇದ್ದೀರಿ. ನಮಗೆ ಸರಿ ಇದೆ, ಆ ರೋಡ್ ಆದ್ರೂ ನಮ್ಮ ಜಮಖಂಡಿಗೆ ಒಳಿತು. ಅದೇ ರೀತಿ ಉಳ್ಕಿದ ರೋಡ್ ಏನಿದಾವಲ್ಲ, ಅದೇ ರೀತಿ ನೀವು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ನಾನು ನಿಮ್ಗೆ ಈ ಪ್ರತಿಭ ಪ್ರತಿಭಟನೆ ಮೂಲಕ ಒತ್ತಾಯ ಮಾಡ್ತೇನೆ. ಸ್ಪಷ್ಟವಾಗಿ ಹೇಳಲು ಬಯಸ್ತೇನೆ, ತಮಗೆ ಅಭಿವೃದ್ಧಿ ಮಾಡಲು ನೀಗದೆ ಇದ್ರೆ, ತಮಗೆ ಅನುದಾನ ತರಲು ನೀಗದೆ ಇದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ಹೇಳಿ ನಾನು ನಿಮಗ ಒತ್ತಾಯ ಮಾಡ್ತೇನೆ. ಈ.